ಹಾಯ್ ಫ್ರೆಂಡ್ಸ್ ಇವತ್ತು ಭಾರತದ ವಿವಿಧ ರಾಜ್ಯಗಳ ಅನ್ವರ್ತನಾಮ ನೋಡೋಣ ಬನ್ನಿ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮೊದಲನೇ ಪ್ರಶ್ನೆ ಶ್ರೀಗಂಧದ ನಾಡು ಯಾವುದು ಆಪ್ಷನ್ ಎ ತಮಿಳುನಾಡು ಆಪ್ಷನ್ ಬಿ ಕೇರಳ ಆಪ್ಷನ್ ಸಿ ಆಂಧ್ರ ಪ್ರದೇಶ ಆಪ್ಷನ್ ಡಿ ಕರ್ನಾಟಕ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ನಾಟಕ ಕ್ವಶನ್ ಸೆಕೆಂಡ್ ಮರುಭೂಮಿಯ ನಾಡು ಯಾವುದು ಆಪ್ಷನ್ ಎ ರಾಜಸ್ಥಾನ ಆಪ್ಷನ್ ಬಿ ಪಂಜಾಬ್ ಆಪ್ಷನ್ ಸಿ ಗುಜರಾತ್ ಆಪ್ಷನ್ ಡಿ ಹರಿಯಾಣ ಸರಿಯಾದ ಉತ್ತರ ರಾಜಸ್ಥಾನ ಆಪ್ಷನ್ ಎ ಕೇಸರಿಯ ನಾಡು ಯಾವುದು ಆಪ್ಷನ್ ಎ ಅಸ್ಸಾಂ ಆಪ್ಷನ್ ಬಿ ಲಕ್ಷದ್ವೀಪ ಆಪ್ಷನ್ ಸಿ ಜಮ್ಮು ಮತ್ತು ಕಾಶ್ಮೀರ ಆಪ್ಷನ್ ಡಿ ದೆಹಲಿ ಉತ್ತರ ಆಪ್ಷನ್ ಸಿ ಜಮ್ಮು ಮತ್ತು ಕಾಶ್ಮೀರ ಪ್ರಶ್ನೆ ಸಂಖ್ಯೆ ನಾಲ್ಕು ಮುತ್ತುಗಳ ನಾಡು ಯಾವುದು ಆಪ್ಷನ್ ಎ ತೆಲಂಗಾಣ ಆಪ್ಷನ್ ಬಿ ಮಧ್ಯಪ್ರದೇಶ ಆಪ್ಷನ್ ಸಿ ಲಡಾಖ್ ಆಪ್ಷನ್ ಡಿ ಗೋವಾ ಸರಿಯಾದ ಉತ್ತರ ಆಪ್ಷನ್ ಎ ತೆಲಂಗಾಣ ಕ್ವೆಶನ್ ನಂಬರ್ ಫಿಫ್ತ್ ಚಹಾದ ನಾಡು ಯಾವುದು ಆಪ್ಷನ್ ಎ ಅಸ್ಸಾಂ ಆಪ್ಷನ್ ಬಿ ಒರಿಸ್ಸಾ ಆಪ್ಷನ್ ಸಿ ಅರುಣಾಚಲ ಪ್ರದೇಶ ಆಪ್ಷನ್ ಡಿ ಮಧ್ಯಪ್ರದೇಶ ಸರಿಯಾದ ಉತ್ತರ ಆಪ್ಷನ್ ಎ ಅಸ್ಸಾಂ ಕ್ವೆನ್ ನಂಬರ್ ಸಿಕ್ಸ್ ಸಾಕ್ಷರತೆಯ ನಾಡು ಯಾವುದು ಆಪ್ಷನ್ ಎ ಉತ್ತರ ಪ್ರದೇಶ ಆಪ್ಷನ್ ಬಿ ಬಿಹಾರ ಆಪ್ಷನ್ ಸಿ ಕೇರಳ ಆಪ್ಷನ್ ಡಿ ಕರ್ನಾಟಕ ಸರಿಯಾದ ಉತ್ತರ ಆಪ್ಷನ್ ಸಿ ಕೇರಳ ಸಕ್ಕರೆಯ ನಾಡು ಯಾವುದು ಆಪ್ಷನ್ ಎ ಗುಜರಾತ್ ಆಪ್ಷನ್ ಬಿ ಪಶ್ಚಿಮ ಬಂಗಾಳ ಆಪ್ಷನ್ ಸಿ ಮಹಾರಾಷ್ಟ್ರ ಆಪ್ಷನ್ ಡಿ ಪಾಂಡಿಚೇರಿ ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾರಾಷ್ಟ್ರ ಕ್ವೆಶನ್ ನಂಬರ್ ಏಯ್ಟ್ ವಜ್ರದ ನಾಡು ಯಾವುದು ಆಪ್ಷನ್ ಎ ಉತ್ತರ ಪ್ರದೇಶ ಆಪ್ಷನ್ ಬಿ ಮಧ್ಯಪ್ರದೇಶ ಆಪ್ಷನ್ ಸಿ ಆಂಧ್ರ ಪ್ರದೇಶ ಆಪ್ಷನ್ ಡಿ ಅರುಣಾಚಲ ಪ್ರದೇಶ ಸರಿಯಾದ ಉತ್ತರ ಆಪ್ಷನ್ ಬಿ ಮಧ್ಯಪ್ರದೇಶ ದ್ವೀಪಗಳ ನಾಡು ಯಾವುದು ಆಪ್ಷನ್ ಎ ಲಕ್ಷದ್ವೀಪ ಆಪ್ಷನ್ ಬಿ ಅಂಡಮಾನ್ ಮತ್ತು ನಿಕೋಬಾರ್ ಆಪ್ಷನ್ ಸಿ ಪಾಂಡಿಚೇರಿ ಆಪ್ಷನ್ ಡಿ ಚಂಡೀಗಢ ಸರಿಯಾದ ಉತ್ತರ ಲಕ್ಷದ್ವೀಪ ಎ ಆಪ್ಷನ್ ಆಪ್ಷ ಕ್ವಶನ್ ನಂಬರ್ ಟೆನ್ ಚಿನ್ನದ ನಾಡು ಯಾವುದು ಆಪ್ಷನ್ ಎ ಮಹಾರಾಷ್ಟ್ರ ಆಪ್ಷನ್ ಬಿ ಕರ್ನಾಟಕ ಆಪ್ಷನ್ ಸಿ ಕೇರಳ ಆಪ್ಷನ್ ಡಿ ದೆಹಲಿ ಆಪ್ಷನ್ ಬಿ ಸರಿಯಾದ ಉತ್ತರ ಕರ್ನಾಟಕ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು